ಅವ ಹುಡುಗ ಅಥವಾ ಹುಡುಗಿ ಒಂದನೇ ನಂಬರ್ ಬಂದ್ರ ನನ್ನ ಮಗ ಅವ, ಅದಕ್ಕೆ ಒಂದ್ ನಂಬರ್ ಬಂದ. ನನ್ನ ಮಗಳ ಅದಕ್ಕೆ ಒಂದ್ ನಂಬರ್ ಬಂದ. ಫೇಲ್ ಆತು ಶಾಲ್ಯಾಗ ಏನು ಮಾಸ್ತರ್ ಕಲ್ಸ, ಏನು ಮಾಸ್ತರ್ ಕಲ್ಸುದಿಲ್ಲ, ಮಾಸ್ತರ್ ಏನು ಕಲ್ಸೋದು, ಅದಕ್ಕೆ ಫೇಲ್ ಆದ ಅವ. ನನ್ನ ಮಗ ಭಾಳ ಶಾಣೆ, ಫೇಲ್ ಆದ ಮಾಸ್ತರ್ ಮ್ಯಾಗ, ಪಾಸ್ ಆದ ನನ್ನ ಮಗ. ಈ ಭಾವನೆ ಬೇಡ. ಇವತ್ತು ಗುರುಗಳು, ಗುರು ಮಾತೆಯರು, ಪಾಲಕರು, ಗುರುಗಳು ಎಷ್ಟು, ಗುರುಮಾತೆಯರು ಗುರುಗಳು ಎಷ್ಟು ಜವಾಬ್ದಾರಿಸ್ತಾರೋ ಅಷ್ಟೇ ಜವಾಬ್ದಾರಿಸ್ತರು ತಂದೆ ತಾಯಿನೂ ಅದಾರ ಅನ್ನೋದ ಇವತ್ತು. ನಾವು ಶಾಲೆ ಕನ್ನಡ ಗಂಡು ಮಕ್ಕಳ ಶಾಲೆಯಲ್ಲೇ ಕಲ್ತಿದ್ದನ್ನ. ಬಹುಶಃ ಇವರು ಇಲ್ಲ ಕೂತವ್ರೆಲ್ಲ ಕನ್ನಡ ಗಂಡು ಮಕ್ಕಳ ಶಾಲೆಗಣ ಕಲ್ತಾರ. ಆದ್ರೆ ನಾವು ಶಾಲಿ ಬಹಳ ಕಡಿಮೆ ಕಲ್ತೀವಿ. ಪಾಟಿ ಗಂಟೆ ಏನು ಇಡಾಕ್ ಹೋಗ್ತಿದ್ವಿ ಶಾಲ್ಯಾಗ ಅಟ್ಟ ಕರೆ. ಇಲ್ಲ ಇಲ್ಲ ಇದ್ದದ ಹಕ್ಕಿಗತ್ ಹೇಳ್ತಾನೆ, ಸಮಾಧಾನಲೆ ಕೇಳ್ರಿ. ಪಾಟಿ ಗಂಟೆ ಏನ್ ಇಡಾಕ್ ಹೋಗ್ತೀವಿ ಅಟ್ಟ ಖರೆ. ಪಾಟಿ ಗಂಟೆ ಎದ್ದು ಬಂದ ಕೂಡಲೇ ಸಾಲಿ ಮಾಸ್ತರ್ ಮಣಿ ಕಸ ಹಿಡಿಯೋದು, ಮಾಸ್ತರ್ ಮಣಿ ಸಾರ್ಸೋದು, ಮಾಸ್ತರ್ ಮಗಳ ಅಳಾಕತ್ರ ಅಂತ ತಗೊಂಡು ಊರೆಲ್ಲ ತಿರುಗಾಡಿ ಬರೋದು. ಮಾಸ್ತರ್ ಮಣಿ ಏ ನಗಬಾರ್ದು ಕೇಳ, ನಾ ಏನ್ ಆತ ಕೇಳ್ರಿ. ಮಾಸ್ತರ ಮಣಿ ಬೀಸಾನ್ ಮಾಡೋದು, ಮಾಸ್ತರ್ ಮಣಿಗೆ ಪಲ್ಯ ಬೇಕಾರ ಆಜು ಬಾಜು ಎಲ್ಲಿ ಹೊಲ್ದಾಗ ಹೋದ್ರ ಅಲ್ಲಿ ಹೋಗಿ ಪಲ್ಯ ತೊಗೊಂಬಂದು ಕೊಡು. ಅವ್ರ ಮಗಳು ಇಸಿ ಅದು ಮಾಡ್ತಾರ, ಅದು ಮುಕ್ಕಳು ತಿಳಿದು ಎಲೆ ಹೇ ಅಂದ್ರೆ ಮತ್ತೆ ಅಂದ್ರೆ ವಿಶೇಷವಾಗಿ ಅವಾಗ ನಮ್ಮ ಒಂದು ಜೀವನದಲ್ಲಿ ನೈತಿಕವಾಗಿರ್ತಕ್ಕಂಥ ಶಿಕ್ಷಣವನ್ನ ಇವತ್ತು ನಿಮಗೆ ಶಿಕ್ಷಣ ಕೊಡಕತ್ತಾರ. ಇದು ಎರಡೆರಡೆ ನಾಲ್ಕು, ನಾಲ್ಕು ನಾಲ್ಕಲೆ ಎಂಟು, ಒಂಬೊಂಬತ್ತಲೆ ಎಂಬತ್ತೊಂದು, ಇದೆಲ್ಲ ಶಿಕ್ಷಣ. ಆದ್ರೆ ನೈತಿಕತೆ ಶಿಕ್ಷಣನು ನಾ ಏನು ಮೊದಲು ಹೇಳಿಲ್ಲ, ನಾ ನೀ ಕಲಿತ ನಂತರನೂ ಸಹಿತ ನೀ ಮನ್ಯಾಗ ಕಸ ಹೊಡಿಬೇಕು, ಮನ್ಯಾಗ ಸಾರಿಸ್ಬೇಕು, ಮನ್ಯಾಗ ಬೀಸಾನ ಮಾಡ್ಕೊಂಡ್ ಬರ್ಬೇಕು, ಮನಿಗೆ ನೀರ್ ತಂದು ಕೊಡ್ಬೇಕು, ಮನ್ಯಾಗ ಸಣ್ಣ ಹುಡುಗರು ಅಳಾಕತ್ರ ಅವ್ರನ್ನ ಎತ್ಕೊಂಡು ತಿರುಗಾಡ್ಬೇಕು ಅನ್ನೋಂಥ ನೈತಿಕತೆ ಶಿಕ್ಷಣವನ್ನ ಆವತ್ತು ದಿವಸ ನಮ್ಮ ಶಿಕ್ಷಕರು ಕೊಟ್ಟಿದ್ದಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ ನಾ. ಅವಾಗ ನಮಗೆ ಗುರುಗಳು ಅದನ್ನ ಮಾಡಿದಕ್ಕೆ ನಾ ಎಂದೂ ತಪ್ಪನ್ನಂಗಿಲ್ಲ, ಅದಕ್ಕೆ ನಾ ಹೆಮ್ಮೆ ಪಡ್ತಾನೆ, ಬಹಳ ಹೆಮ್ಮೆಯಿಂದ ಹೇಳ್ತಾನ. ನನ್ನ ಗುರುಗಳ ಮನಿ ಹುಡುಗಿದನ, ಸಾರಿಸಿದನ, ನೀರ್ ತಂದನ, ಬೀಸಾನ ಮಾಡಿದನ, ಕಾಯಿಪಲ್ಯ ತಂದನ, ಹಾಲು ತಂದು ಕೊಟ್ಟನ, ಅವ್ರ ಹುಡುಗರ್ನ ಎತ್ಕೊಂಡು ತಿರುಗಾಡಿದನ, ಅವ್ರ ಎರಡು ಬಡ್ದಾರ ಬಡ್ಸ್ಕೊಂಡನ, ಅವ್ರ ಎರಡು ಬೇದ್ದಾರ ಬೇಸ್ಕೊಂಡನ. ಅವೆಲ್ಲ ಮಾಡಿದಕ್ಕೆ ಇವತ್ತು ನಿಮ್ಮ ಮುಂದೆ ರಮೇಶ್ ಕತ್ತಿ ನಾಲ್ಕು ಶಬ್ದ ಮಾತಾಡಕತ್ತಿದ್ರೆ ಅವ್ರ ಆಶೀರ್ವಾದ ಕಾರಣ ಅನ್ನೋ ಮಾತನ್ನ ಇವತ್ತು ದಿವಸ ನಾವು ಹೇಳ್ಬೇಕಾಗ್ತದೆ. ಇವತ್ತು ಶಿಕ್ಷಕರಿಗೆ ಅಪೇಕ್ಷೆ ಏನೈತೆ ನಮ್ಮಿಂದ? ಈಗ ಒಂದೇನೋ ಕಣ್ ಕಿಸಿದ್ರು, ಒಂದು ಬಡದ್ರು ಅಂದ್ರೆ ಇವತ್ತು ಜಗಳಕ್ಕೆ ಹೊಂಟಾರ ಪಾಲಕರು. ಶಿಕ್ಷಕರ ಅಪೇಕ್ಷೆ ಏನೈತೆ ನಮ್ಮಿಂದ?
ನಾಳೆ ನಾವು ಏನ್ರ D C, A C, tahsildar, S P, I A S, I P S, I F S officer ಆದ್ರೆ ಎಲ್ಲೋ ಸಮಾಜದಾಗ ನನ್ನ ಕೈಯಾಗ ಕಲ್ತು ಒಬ್ಬ ಹುಡುಗ I S ಆಗ್ಯಾನ, I F S ಆಗ್ಯಾನ, ಡಿ ಸಿ ಆಗ್ಯಾನ, ಕಲೆಕ್ಟರ್ ಆಗ್ಯಾನ, ಎ ಸಿ ಆಗ್ಯಾನ ಅಂತ ಹೆಮ್ಮೆ ಪಡ್ತಾರ ಅವ್ರ. ಅದನ್ನ ಬಿಟ್ರೆ ಗುರುಗಳಿಗೆ, ಗುರು ಮಾತೆಯರಿಗೆ ನಮ್ಮಿಂದ ಏನೂ ಅಪೇಕ್ಷೆ ಇಲ್ಲ. ನಮ್ಮ ಅವ್ರ ಅಪೇಕ್ಷೆ, ನಾನು ಕಲಿಸಿದಂತ ಒಬ್ಬ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ಉನ್ನತ ಸ್ಥಾನದಲ್ಲಿದ್ರೆ ಅದು ನನ್ನ ಗೌರವ ಅಂತ ಇವತ್ತು ದಿವಸ ಶಿಕ್ಷಕರು ಇವತ್ತು ದಿವಸ ಭಾವಿಸ್ತಾರ. ಅದಕ್ಕೆ ದಯಮಾಡಿ ಎಲ್ಲ ಪಾಲಕರಲ್ಲಿ ನಾ ಕೈಕಾಲು ಬೀಳುತ್ತೆ, ಶಿಕ್ಷಣ ಇಲ್ಲದೆ ಮಕ್ಕಳ ಭವಿಷ್ಯ ಇಲ್ಲ. ಅದರ ವಿಶೇಷವಾಗಿ ಹೆಣ್ಮಕ್ಳು ಕಲಿದೆ ಹೋದ್ರೆ ಈ ನಮ್ಮಂತ ಹಾಣ್ಸುಳ ಮಗ ಗಂಡು ಬೀಳ್ತಾರೆ. ನಿಮ್ಗೆ ಕಲಿತ್ರಿ ಚಲೋ ಅಂತ ಸಿಗುತ್ತಾ. ನಿಮ್ಮ ಕಾಲ ಮೇಲೆ ನೀವು ನಿದ್ದು ಎಲ್ಲೋ ಪುಣಾನೋ, ಬಾಂಬೆನೋ, ಬೆಂಗಳೂರು, ಬೆಳಗಾವಿ, ಕೊಲ್ಹಾಪುರ, ಹೈದರಾಬಾದ್ ಎಲ್ಲರೂ ಸುಖವಾಗಿ ಗಂಡ ಹೆಂಡತಿ ಸುಖವಾಗಿರ್ತೀರಿ ಶಿಕ್ಷಣ ಕಲ್ತ್ರ. ಮತ್ ನೀವು ಕಲಿಲ್ಲ, ಏನ್ ರಮೇಶ ನಾವೇನ್ ಕಡೆ ನಾವು ಹಿಂಗ ಅಂತಂದ್ರ ಈ ನಮ್ಮಂತ ಹದಿನಾರು ಸುಲಭ ಗಂಡು ಬರ್ತಾ. ಮುಂಜಾನೆ ಚಾ ಮಾಡು, ಮಧ್ಯಾಹ್ನ ಚಾ ಮಾಡು, ಅದನ್ನ ಮಾಡಿದಿ ಇದನ್ನ ಮಾಡಿದಿ, ನೀನು ಸೊತ್ತು ಬಿಡುವುದಿಲ್ಲ ಇಲ್ಲಿ. ಅಂದ್ರೆ ಅವ್ರಿಗಟ್ಟ ನಿಮಗೂ ಮಕ್ಕಳ ನಿಮಗೂ ಹೇಳಾಕತ್ತಾನೆ, ನೀವು ಕೈಲಿಂದ ನಿಮಗೂ ಹೆಣ್ಣು ಕೊಡುದಿಲ್ಲ ಅವ. ಅಂತ ಅವ್ರಿಗೆ ಅಟ ಹೆಂಗಸ್ರಿಗೆ ಹುಡುಗಿಯರಟ್ಟ ಹೇಳಿದ ಸಾವುಕಾರ ನಮಗೇನು ಸಂಬಂಧ ಇಲ್ಲ ಅಂತ ಕೂತೀರಿ. ನಿಮಗೆ ನಾಳೆ ಆ ಮಾಡ್ಕೊಳ್ಳೋ ಹುಡುಗಿ ನಿಮ್ಮನ್ನ ಇಂಟರ್ವ್ಯೂ ತಗೋತೈತಿ. ಐದಾನು.